ನಾನು ಡಾಕ್ಟರ್ ರಂಗನಾಥ್, ಪ್ಲಾಸ್ಟಿಕ್ ಸರ್ಜನ್. ಇವತ್ತು ನಾವು Dimple creation ಅಥವಾ ಕೆನ್ನೆಗಳಲ್ಲಿ ಗುಳಿ ಇರುತ್ತೆ ಅಂತಾರಲ್ಲ, ಅದು ಏನು, ಅದು ಯಾಕಾಗುತ್ತೆ, ಅದು ಶಸ್ತ್ರಚಿಕಿತ್ಸೆಯಿಂದ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಫಿಲಮ್ ಆ್ಯಕ್ಟರ್ಗಳಲ್ಲೆಲ್ಲ ಕೆನ್ನೆ ಗುಳಿ ಬೀಳ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣ್ತಾರೆ ಅಂತ ಅನಿಸುತ್ತೆ. ನೀವು ನೋಡಿದಾಗ ನನಗೂ ಕೆನ್ನೆ ಗುಳಿ ಇದ್ಬಿಟ್ಟಿದೆ, ಎಷ್ಟು ಚೆನ್ನಾಗಿರ್ತಿತ್ತು ಅನ್ನಿಸ್ತಿದ್ರೆ ಅದನ್ನು ಮಾಡಿಸ್ಕೊಳ್ಳೋದೇನು ಕಷ್ಟ ಅಲ್ಲ. ಇದನ್ನು ನಾವು Dimple creation ಸರ್ಜರಿ ಅಂತ ಹೇಳ್ತೀವಿ. Dimple creation ಸರ್ಜರಿ ಅಂದ್ರೇನು? ಒಂದು ಸಣ್ಣ ಬಾಯಿ ಒಳಗಿಂದ ಮಾಡೋ ಒಂದು ಸಣ್ಣ ಇನ್ಸಿಷನ್ ಮೂಲಕ ಒಂದು ಡಿಫೆಕ್ಟ್ ಕ್ರಿಯೇಟ್ ಮಾಡೋದ್ರಿಂದ ನೀವು ಕೆಲವೇ ವಾರಗಳಲ್ಲಿ, ಮೂರಿಂದ ನಾಲ್ಕು ವಾರಗಳಲ್ಲಿ ನೀವು ಒಂದು ಡಿಂಪಲ್ನ ಪಡೆದುಕೊಳ್ಬೋದು. Dimple creation ಬಗ್ಗೆ ಇನ್ನೂ ಆಸಕ್ತಿ ಇದ್ದರೆ ನನ್ನ ನಮ್ಮ ಮುಂದಿನ ವೀಡಿಯೋಗಳನ್ನು ನೀವು ವೀಕ್ಷಿಸಿ.